ಸ್ವದೇಶಿ ಚಳುವಳಿಯ ಜ್ವಾಲೆಯ ಹೋರಾಟದ ನಂತರ ಭಾರತ ಹೊಸ ಅಧ್ಯಾಯದ ಕಡೆ ಹೆಜ್ಜೆ ಹಾಕಿತು. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಮರಳಿದರು. ಅವರ ಈ ಹಿಂದಿರುಗುವಿಕೆ ಸತ್ಯಾಗ್ರಹ ಎಂಬ ಅಹಿಂಸೆಯ ಹೋರಾಟಕ್ಕೆ ನಾಂದಿಯಾಯಿತು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನ ಒಂದು ಸಣ್ಣ ಗುಂಪಿನ ನಾಯಕತ್ವದಿಂದ ಲಕ್ಷಾಂತರ ಜನರ ಸಾಮೂಹಿಕ ಚಳುವಳಿಯಾಗಿ ಪರಿವರ್ತಿಸಿದ್ರು. ಜಾತಿ, ವರ್ಣ, ವರ್ಗಗಳ ಬೀಗಗಳನ್ನ ಮುರಿದು ಎಲ್ಲರನ್ನ ಒಂದುಗೂಡಿಸಿದ್ರು. ಗಾಂಧೀಜಿಯವರ ಒಂದೊಂದು ಹೋರಾಟದ ದಾರಿ ಬ್ರಿಟಿಷರ ಸಾಮ್ರಾಜ್ಯವನ್ನ ನಡುಗಿಸಿತು. ಬ್ರಿಟಿಷ್ ಸರಕು ತೊರೆದು ಸ್ವದೇಶಿ ಸ್ವೀಕರಿಸಿ ಬ್ರಿಟಿಷ್ ಸರಕು ಮತ್ತು ಸಂಸ್ಥೆಗಳನ್ನ ಬಹಿಷ್ಕರಿಸಲು ಜನತೆಗೆ ಕರೆ ನೀಡಿದರು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಕಡಲ ತೀರದ ಸಣ್ಣ ಹೆಜ್ಜೆಗಳ ಉಪ್ಪಿನ ಸತ್ಯಾಗ್ರಹ ಬ್ರಿಟಿಷರ ಅನ್ಯಾಯದ ಕಾನೂನಿನ ಬಲಿಷ್ಠ ಸಾಮ್ರಾಜ್ಯವನ್ನೇ ಕಂಪಿಸಿತು. ಬ್ರಿಟಿಷರ ದಬ್ಬಾಳಿಕೆಯ ನಡುವೆಯೂ ಭಾರತದ ದೃಢ ಸಂಕಲ್ಪ ವಿಶ್ವದ ಗಮನ ಸೆಳೆಯಿತು. ಸ್ವದೇಶಿಯಿಂದ ಸ್ವರಾಜ್ಯದವರೆಗೆ ಗಾಂಧೀಜಿಯವರ ಮಾರ್ಗ ದೇಶಕ್ಕೆ ಕೇವಲ ಸ್ವಾತಂತ್ರ್ಯವನ್ನಲ್ಲ, ಸ್ವಾಭಿಮಾನವನ್ನ ಕೊಟ್ಟಿತು. ಅವರು ಬೆಳಗಿಸಿದ ದಾರಿಯೇ ನಮಗೆ ಸ್ವಾತಂತ್ರ್ಯದ ಬೆಳಕನ್ನ ತಂದುಕೊಟ್ಟಿತು.